ಲೌಕಿಕ ಜಗತ್ತಿನೊಳಗ ನಾವೆಲ್ಲ ತ್ರಸ್ತಗೊಂಡು ಬಿಟ್ಟೇವಿ. ಓಡುವ ಜಗತ್ತಿನ ಹಿಂದ ಓಡಿ ಓಡಿ ನಲಿಗಿ ಬಿಟ್ಟೇವಿ. ನಾವೆಲ್ಲ ಜನ ಹೇಳೋದನ್ನ ಕೇಳ್ತೇವೆ, ನಮ್ಮ ಹಣೆ ಬರದೊಳಗ ಕೀರ್ತಿಯೇ ಇಲ್ಲ, ನಮ್ಮ ಹಣೆ ಬರದೊಳಗ ಇಂಥದ್ದು ಬರದೇ ಇಲ್ಲ ಅಂತ ನಮಗೆ ನಾವೇ ಸಂಕಲ್ಪ ಮಾಡ್ಕೊಂಡಂಗದು. ಹೇಳಲ್ಲ, ಇಲ್ಲ ಇಲ್ಲ ಅಂದ್ರ ಇಲ್ಲದಂಗ ಆಗ್ತದ, ಐತಿ ಐತಿ ಅನ್ನೋ ಸಮೃದ್ಧ ಜೀವನ ಆಗ್ತದ ಅಂತ. ಇಂಥ ನಮ್ಮ ಹಣೆಯಲ್ಲಿ ಇಲ್ಲದಂಥ, ಹಣೆ ಬರಹದಲ್ಲಿ ಇಲ್ಲದಂಥ ವಸ್ತುವನ್ನ ಗಳಿಸ್ಕೋಬೇಕಾದ್ರ, ಪಡ್ಕೋಬೇಕಾದ್ರ ಏನು ಮಾಡಬೇಕು? ಅಲ್ಲ, ಇದರಿಂದ ಬೆನ್ನ ಹತ್ತದವ್ರು ಇರ್ತಾರ. ಯಾವಾಗ ಇದು ಸಾಕು ಸಾಕು ಅನ್ನುವಂಗ ಆಗ್ತದಲ್ಲ, ಆವಾಗ ಅಲ್ಲಿ ಬರುತ್ತಾರ. ಹಿಂಗಾದಾಗ ವ್ಯಾಸರು ಒಂದು ಮಾತು ಹೇಳ್ತಾರ, ಅಭಿವಾದನಾಶೀಲಸ್ಯ ನಿತ್ಯಂ ವೃದ್ಧೋಪಸೇವಿನಃ ಚತ್ವಾರಿ ಸಂಪ್ರವೃದ್ಧಂತೆ ಕೀರ್ತಿಯಾಯುರ್ಯಶೋಬಲಂ. ಮನುಷ್ಯನೇ, ನನ್ನ ಹತ್ರ ಇದು ಇಲ್ಲ ಅದು ಇಲ್ಲ ಅಂತ ಕೊರಗಬೇಡ. ಎಲ್ಲವೂ ಸಿಗೋದು ಯಾವಾಗ ಅಂದ್ರ ವಯೋವೃದ್ಧರನ್ನ, ಜ್ಞಾನವೃದ್ಧರನ್ನ, ಹಿರಿಯರನ್ನ, ಅನುಭವದ ವೃದ್ಧವರನ್ನ ಸೇವಾ ಮಾಡ್ತೀಯಲ್ಲ, ಆಗ ನಿನ್ನ ಹಣೆ ಬರಹದಲ್ಲಿಲ್ಲದಂಥ ಆ ಕೀರ್ತಿ, ಆಯಸ್ಸು, ಯಶಸ್ಸು, ಬಲ ಎಲ್ಲವೂ ನಿನ್ನದಾಗ್ತದ ಅಂತ ವ್ಯಾಸರು ಹೇಳ್ತಾರೆ. ಹೇಗೆ? ನಾವೆಲ್ಲ ಸಿದ್ಧಾರೂಢರ ಬಗ್ಗೆ ತಿಳ್ಕೊಂಡೇವಿ. ಸಿದ್ಧಾರೂಢರ ಹತ್ರ ಒಬ್ಬ ಭಕ್ತ ಇದ್ದ, ಮಿಶ್ರಿಕೋಟಿ ಬಡಿಗೇರ ಕಾಳಪ್ಪ ಅಂತ ಒಬ್ಬ ಭಕ್ತ ಇದ್ದ. ಕೈಲಾಸ ಮಂಟಪವನ್ನ ಹೌದ್ ಹೌದನ್ನಂಗ ತಯಾರು ಮಾಡಬೇಕಂತ ಕೆಲಸಕ್ಕೆ ಕೈ ಹಚ್ಚಿತ್ತ. ಹಿಂಗ ಮಾಡುವಾಗ ಗುರುವಿನ ಕರುಣಾ ಎಂಥದ್ದು, ಗುರುಗಳು ಕರೀತಾರ, ಕಾಳಪ್ಪ ನೀನು ಇದನ್ನ ಪೂರ್ತಿ ಮಾಡಕ್ಕಾಗ್ತದೋ ಇಲ್ಲೋ ಗೊತ್ತಾಗವಲ್ತು ಅಂತಾರ. ಅವನಿಗೆ ಗೊತ್ತಾಗ್ತದ, ಅಂದ್ರೆ ನನ್ನ ಆಯಸ್ಸು ಮುಗ್ಯಾಕ ಬಂದದ ಅಂತ ಒಂದು ಸುಳಿವು ಸಿಗ್ತದ.
ಮತ್ತ ಮಾಡ್ತಿ ಇಲ್ಲೇನು ಪೂರ್ತಿ ಅಂತ ಕೇಳ್ತಾರ. ಅವ ಹೇಳ್ತಾನ, ಯಪ್ಪ ನೀವು ಹೆಂಗಂತೀರ್ ಹಂಗ ಆಗ್ತದದು ಅಂತ ನಿಮಗ ಬಿಟ್ಟೇನಿ. ಇಲ್ಲ, ಇದು ನಿನ್ನಿಂದಲೇ ಆಗಬೇಕು, ಇನ್ನೊಂದು ಇಪ್ಪತ್ತು ವರ್ಷ ನಿನಗೆ ಬೋನಸ್ ಕೊಡ್ತೇನಿ ಅಂತ ಗುರು ಹೇಳ್ತಾನ. ಅಂದ್ರ ಬಂದಂತಹ ಮರಣವನ್ನ ತಪ್ಪಿಸುವಂತ ಶಕ್ತಿ ಯಾರೊಳಗ ಅಂದ್ರ ಗುರು ಒಳಗದ. ಯಾವಾಗ ಆ ಶಕ್ತಿ ಸ್ಫುರಿಸ್ತದ ಅಂದ್ರ ನೀನು ಸಂಪೂರ್ಣ ಶರಣಾಗ್ತಿಯಲ್ಲ, ಆವಾಗ ಆ ಶಕ್ತಿ ಸ್ಫುರಿಸ್ತದ. ನಮಗೆಲ್ಲ ಓಂ ತ್ರಯಂಬಕಂ ಯಜಾಮಹೇ ಆ ಮಂತ್ರ, ಮೃತ್ಯುಂಜಯ ಮಂತ್ರ ಗೊತ್ತದ. ಅಂಥ ಮಹಾ ಮೃತ್ಯುಂಜಯ ಮಂತ್ರವನ್ನ ರಚಿಸಿದವನು ಮಾರ್ಕಂಡೇಯ. ಹೇಗೆ, ಯಾವ ಕಾಲಕ್ಕೆ ಅವ ರಚಿಸ್ದ ಅಂದ್ರ, ಶಿವ ಪೂಜೆಯಲ್ಲಿ, ಶಿವನ ಪೂಜೆಯಲ್ಲಿ ಮಾರ್ಕಂಡೇಯ ಕೂತಾಗ ಯಮ ಆತನ ಕೆಲಸ ಮಾಡ್ಬೇಕಲ್ಲ. ದೇವತೆಗಳಲ್ಲಿ ಅತೀ ಸ್ಟ್ರಿಕ್ಟ್ ಆಗಿ ಅತೀ ಶ್ರದ್ಧೆಯಿಂದ ಕೆಲಸ ಮಾಡೋರು ಇಬ್ರೇ. ಉಳುಕಿದವ್ರು ಏನ್ ಮಾಡ್ತಾರ, ಭಕ್ತ ಸ್ವಲ್ಪ ಬೇಡ್ಕೊಂಡ ಅಂದ್ರೆ ಕರಿಗೆ ಬಿಡ್ತಾರ. ಆದ್ರೆ ಶನಿ ಪರಮಾತ್ಮ, ಯಮಧರ್ಮ ಇವರು ಯಾವತ್ತೂ ತಮ್ಮ ಕೆಲಸದೊಳಗ ನೋಡೋದಿಲ್ಲ ಅವರು. ಅಂಥ ಯಮ ಅವನ ಪಾಶವನ್ನ ಮಾರ್ಕಂಡೇಯನಿಗೆ ಹಾಕ್ತಾನ. ಶಿವ ಬರ್ತಾನ, ಒಂದೇ ಒಂದು ಗುದ್ದು ಕೊಡುತ್ತಾನ ಯಮನಿಗೆ. ಯಾಕೆ ಅಂದ್ರ ಇದು ಶಿವನಿಂದ ಸಾಧ್ಯ ಆಯ್ತೇನು? ಇದರ ಹಿಂದ ಒಂದು ಅದ್ಭುತವಾದ ದೃಷ್ಟಾಂತ ಅದ. ಮಾರ್ಕಂಡೇಯ ಋಷ್ಯಾಶ್ರಮದಲ್ಲಿರುವಂಥ ಮಗು. ಒಂದು ಸಲ ಅವರ ತಂದೆ ಋಷಿ ಅವನಿಗೊಂದು ಮಾತು ಹೇಳಿದ್ದ. ಯಾಕಂದ್ರ ಅವನಿಗೆ ಗೊತ್ತಿತ್ತು ಮಾರ್ಕಂಡೇಯ ಅಲ್ಪಾಯುಷ್ಯ ಅಂತ. ಅವ ಒಂದು ಬೋಧ ಮಾಡಿದ್ದ, ಮಾರ್ಕಂಡೇಯ ಬಾಲಕ, ನೀನು ಯಾರೇ ಸಂತರು ಕಾಣ್ಲಿ, ಯಾರೇ ಮಹಾತ್ಮರು ಕಾಣ್ಲಿ, ಅವರ ಅಂಗುಷ್ಟಿಯನ್ನ ಅವರ ಪಾದವನ್ನ ಮುಟ್ಟಿ ನಮಸ್ಕಾರ ಮಾಡಿ ಅವರದೊಂದಿಷ್ಟು ಸೇವಾ ಮಾಡ್ಕೊರಪ್ಪ ಅಂತ ಬುದ್ಧಿ ಹೇಳಿದ್ದ. ಹಿಂಗಾದಾಗ ಆ ಮಾತನ್ನ ಶಿರಸಾವಹಿಸಿ ಪಾಲಿಸ್ತಿದ್ದ ಆತ. ಇಂಥ ಸಮಯದೊಳಗ ಸಪ್ತ ಋಷಿಗಳು ಅದೇ ಮಾರ್ಗವಾಗಿ ಹೋಗ್ತಾ ಇದ್ರು. ಇಲ್ಲಿ ಕಂಡಂತಹ ಬಾಲಕ ಓಡಿ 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 ಹೋಗ್ತಾ ಇದ್ದ. ಕಾಡಂದ್ರೆ ಮುಳ್ಳಿರ್ತಾವ, ಕಲ್ಲಿರ್ತಾವ, ಹುಳ ಹುಪ್ಟಿ ಅಂತ ಏನೆಲ್ಲ ಇರ್ತಾವ. ಬರೀಗಾಲೊಳಗ ಓಡ್ತಾ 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 ಹೋದ. ಸುಮ್ನೆ ಅವರ ತಲೆ ಕಾಣ್ತಿತ್ತು, ಅವರ ಜಟ ಕಾಣ್ತಿತ್ತು. ಅದನ್ನೇ ನೋಡ್ಕೊಂಡು ಕಲ್ಲನ್ಲಿಲ್ಲ ಮುಳ್ಳನ್ಲಿಲ್ಲ ಓಡ್ತಾ ಹೋದ. ಯಾಕ? ಅವರ ಪಾದ ಸ್ಪರ್ಶ ಮಾಡಬೇಕು, ಅವರ ಸೇವಾ ಮಾಡಬೇಕು ಅಂತ. ಹೀಗೆ ಹೋಗ್ತಾ ಹೋಗ್ತಾ ಋಷಿಗಳೇ ಗುರುಗಳೇ ನಿಲ್ಲಿ ಅಂತ ಶಬ್ದ ಕೇಳಿಸ್ತು. ಎಲ್ಲ ಋಷಿಗಳು, ಸಪ್ತ ಋಷಿಗಳು ನಿಂತ್ರು. ಎಲ್ಲ ಋಷಿಗಳಿಗೆ ಸಾಷ್ಟಾಂಗ ಹಾಕದ. ಅವರಿಗೇನು ಗೊತ್ತು, ಶತಾಯುಷ್ಮಾನ್ ಭವ ಅಂತ ಆಶೀರ್ವಾದ ಮಾಡಿದ್ರು. ಗುರುಗಳೆಲ್ಲ ಆಶೀರ್ವಾದ ಮಾಡಿದ್ರು. ಈ ಆಶೀರ್ವಾದ ಮತ್ತ ಫಲಿಸ್ಬೇಕಲ್ಲ, ಆ ಆಶೀರ್ವಾದದ ಫಲವೇ ಶಿವ ಆ ಯಮನನ್ನ ತಡಿಯೋಕ ಸಾಧ್ಯ ಆಯ್ತು. ಅಂದ್ರ ಹೇಳ್ತೀವಲ್ಲ, ಕಬೀರರು ಹೇಳ್ತಾರ, ಗುರು ಗೋವಿಂದ ದೋವು ಕಡೆ ಕಾಕೆ ಲಾಗೋ ಪಾಯ್, ಬಲಿಹಾರಿ ಗುರು ಆಪನೆ ಗೋವಿಂದಿಯೋ ಬತಾಯ್. ಅಂದ್ರ ಯಾವಾಗ ಗುರು ಮತ್ತು ಭಗವಂತ ಇಬ್ರು ಬರ್ತಾರಲ್ಲ, ನಾನು ಮಾತ್ರ ಮೊದಲು ಗುರುವಿಗೆ ಪಾದ ಸ್ಪರ್ಶ ಮಾಡ್ತೇನೆ. ಯಾಕೆ ಅಂದ್ರ ಯಾಕೆ ಅಂದ್ರ ಆ ಭಗವಂತನ ಕಾಣಾಕ ದಾರಿ ಮಾಡಿಕೊಟ್ಟಿದ್ದು ಗುರು ಅಲ್ಲ, ಅದಕ್ಕೆ ಗುರುವಿಗೆ ನಾ ಮೊದಲ ನಮಸ್ಕಾರ ಹೇಳೋದಿಲ್ಲ. ಹರ ಮುನಿದರು ಗುರು ಕಾಯುವ ಅಂಥ ಶಕ್ತಿ ಗುರುವಿನಲ್ಲಿ ಅದ. ಯಾವಾಗ ಜ್ಞಾನಿಗಳ ಅನುಭಾವಿಗಳ ಸೇವಾ ಮಾಡ್ತೀವಲ್ಲ, ಈ ಎಲ್ಲ ಯಶಸ್ಸು ಲಭಿಸ್ತದ. ಶಂಕರಾಚಾರ್ಯರು, ಆದಿ ಶಂಕರಾಚಾರ್ಯರು ಅವರ ಶಿಷ್ಯ ವೃಂದ ಇತ್ತಲ್ಲ, ಪಾಠವನ್ನ ತಗೋತಾ ಇದ್ರು. ಅಂದ್ರೆ ಗುರುವಿನ ಸೇವಾದಿಂದ ಏನಾಗ್ತದ ಅಂತ ಪಾಠಗಳನ್ನ ತಗೋತಿದ್ರು. ಅದರೊಳಗ ಒಬ್ಬ ಸುನಂದನ ಅಂತ ಒಬ್ಬ ಹುಡುಗ, ಜ್ಞಾನ ಇಳಿತಾ ಇರ್ಲಿಲ್ಲ, ತಿಳಿತಾ ಇರ್ಲಿಲ್ಲ, ಹೊಳಿತಾನೂ ಇರ್ಲಿಲ್ಲ. ಹೇಳ್ತಾರಲ್ಲ, ಗುರುಬೋಧೆ ಎಂಬುದು ತಿಳಿಸುವ ಮಾತಲ್ಲ, ತಿಳಿಸದೆ ತಿಳಿಯುವ ಮಾತಲ್ಲ, ತಿಳಿದಡೆ ಇಳಿಯುವ ಮಾತಲ್ಲ, ಇಳಿದಡೆ ಹೊಳೆಯುವ ಮಾತಲ್ಲ. ಇದು ತಿಳಿಸದ ವಿಷಯ, ತಿಳಿಯದೆ ತಿಳಿಸದ ವಿಷಯ. ಇಂಥ ತಿಳಿಲಾರ್ದ, ಇಂಥ ಗೋಜು ಗೋಜು ಅನ್ನಿಸುವಂಥ ಜ್ಞಾನ ಅವನಿಗೆ ಇಳಿತಾ ಇರಲಿಲ್ಲ. ಅವ ಒಂದು ನಂಬಿದ್ದ. ಇಂಥ ಮಹಾತ್ಮರು ಸಿಕ್ಕಾರ, ಒಂದಿಷ್ಟು ಇವರ ವಸ್ತ್ರ ಒಗೆದು ಕೊಡಬೇಕು, ಒಂದಿಷ್ಟು ಇವರ ಅಲಂಕಾರಕ್ಕೆ ಹೂವ ತಂದು ಏರಿಸಬೇಕು, ಪೂಜೆಗೆ ಏನಾದ್ರೂ ಸಿದ್ಧ ಮಾಡಿಕೊಡಬೇಕು, ಇದನ್ನು ಮಾಡೋದ್ರಿಂದ ನನಗೆ ಆನಂದ ಅನ್ನಿಸ್ತದ ಅಂತ ಅದಷ್ಟೇ ಸೇವಾ ಅಷ್ಟೇ ಮಾಡ್ತಾ ಇದ್ದ.
ಎಲ್ಲ ಹುಡುಗರು ಅವ ಬಟ್ಟಿ ತೊಳ್ಕೊಂಡು ಬರಾಕ, ಗುರುಗಳ ವಸ್ತ್ರ ತೊಳ್ಕೊಂಬರಾಕ ನದಿಗೆ ಹೋಗ್ತಿದ್ದ. ಸ್ವಲ್ಪ ತಡ ಆಗಿ ಬರ್ತಿದ್ದ. ಶಂಕರಾಚಾರ್ಯರು ಮಾತ್ರ ಇಷ್ಟೇ ಕೂಡ್ತಿದ್ರು. ಸುನಂದನ ಬರ್ಲಿ, ಅವಾಗ ಪಾಠ ಹೇಳಕ್ ಶುರು ಮಾಡ್ತೀನಿ ಅಂತಿದ್ರು. ಎಲ್ಲ ಗೆಳೆಯರ ಬಳಗಿತ್ತಲ್ಲ, ಅವ್ರು ಆಡ್ಕೋತಿದ್ರು, ಅವನಿಗೇನು ತಿಳಿತದ ಅಂತ ಗುರುಗಳು ಅವನಿಗೋಸ್ಕರ ಕಾಯ್ತಾರೋ ಏನೋ ಅಂತ. ಸುನಂದನ ಬರ್ತಿದ್ದ, ಸುಮ್ನೆ ಕೇಳ್ತಿದ್ದ ಹೋಗ್ತಿದ್ದ. ಎಲ್ಲ ಹುಡುಗರು ಆಡ್ಕೊಳಕ್ ಶುರು ಮಾಡಿದ್ರು. ಒಂದು ದಿನ ಹೀಗೆ ಬಟ್ಟಿ ಭಾಳ ತಗೊಂಡು ಹೋದ್ರ ತಡ ಮಾಡಿ ಬರ್ಬೋದು ಅಂತ ತಗೊಂಡು ಹೋದ. ಒಗಿತಾ ಇದ್ದ. ಶಂಕರಾಚಾರ್ಯರು ಮನಸ್ಸಿನಲ್ಲಿ ಸುನಂದನ ಎಲ್ಲಿದ್ದೀಯಪ್ಪ, ಬೇಗ ಬಾ ಅಂತ ಸುಮ್ಮನೆ ಒಂದು ಸಂಕಲ್ಪ ಮಾಡಿದ್ರು, ಒಂದು ಮಾತು ಹೇಳಿದ್ರು. ಅವನಿಗಲ್ಲಿ ಗುರುಗಳು ಕರೆದಂಗಾತ್. ಯಾಕ ಇದು ದೇಹ ಸಂಬಂಧವಾದಂಥ ಬಾಂಧವ್ಯ ಅಲ್ಲ, ಆತ್ಮ ಸಂಬಂಧವಾದಂಥ ಬಾಂಧವ್ಯ. ಇಂಥ ಬಾಂಧವ್ಯದ ಕರೆ ಅವನಿಗೆ ಮುಟ್ತು. ಗುರು ಕರೆದಾನಂದ ಬಳಿಕ ಹೆಂಗಿರುತ್ತದ ವೇಗ, ಈಜಾಕ ಬರೋದಿಲ್ಲ, ಇಡೀ ನದಿಯನ್ನ ಓಡ್ಕೊತ ಹೋಗಾಕ ಶುರು ಮಾಡ್ದ. ಇಂಥ ಭಕ್ತಿಯನ್ನ, ಇಂಥ ಸೇವಾ ಗುಣವನ್ನ ಮೆಚ್ಚಿ ಗಂಗೆ ಎಲ್ಲೆಲ್ಲಿ ಸುನಂದನ ಪಾದ ಇಡ್ತಾನಲ್ಲ, ಆ ಪಾದದ ಕೆಳಗ ಪದ್ಮವನ್ನ ಅರಳಿಸಿದ್ಲಾಕೆ. ಎಲ್ಲಿ ಪಾದ ಇಡ್ತಾನ ಅಲ್ಲೊಂದು ಪದ್ಮ. ಹೀಗೆ ನದಿ ದಾಟಿ ಹೊರಗೆ ಬಂದ. ಗೊತ್ತಿಲ್ಲವನಿಗೆ ಹೆಂಗ ಬಂದೇನಂತ. ಗುರುಗಳೇ ಕರೆದ್ರೇನು ಅಂದ. ಶಂಕರರು ಹೇಳ್ತಾರ, ಸುನಂದನ, ಇವತ್ತ ನೀ ಭಾಳ ತಡ ಆಗಿ ಬಂದಿ, ಇಷ್ಟೆಲ್ಲ ಜ್ಞಾನಿ ಶಿಷ್ಯರ ಸಮಯ ವ್ಯರ್ಥ ಮಾಡಿ ನಿನಗೊಂದು ಶಿಕ್ಷೆ ಅದ. ಏನು ಶಿಕ್ಷೆ ಅಂದ್ರೆ, ಇವತ್ತಿನ ಪಾಠ ಗುರುಪೀಠದಲ್ಲಿ ಕೂತ್ಕೊಂಡು ನೀನೇ ಮಾಡಬೇಕು ಅಂದ್ರು. ಏನೂ ಗೊತ್ತಿಲ್ಲ ಗುರುಗಳೇ, ನನಗೇನೂ ಗೊತ್ತಿಲ್ಲ. ಸುಮ್ಮನೆ ಶಿಷ್ಯನ ಮೇಲೆ ಕೈ ಇಟ್ಟರು, ಹಸ್ತವನ್ನ ಈ ಮಸ್ತಕದ ಮೇಲೆ ಇಟ್ಟು ಎಲ್ಲ ವಿದ್ಯೆಯನ್ನ ಅವನಿಗೆ ಹರಿಸಿದ್ರು. ಸುನಂದ ಶಾಂತ ಆಗಿ ಗುರುಪೀಠದಲ್ಲಿ ಕೂತು ಹೇಳಾಕ ಶುರು ಮಾಡ್ದ. ಮುಂದೆ ಗ್ರಂಥವನ್ನ ರಚಿಸ್ತಾ ಅವನೇ ಯಾರಾದ ಅಂದ ಪದ್ಮ ಪಾದಾಚಾರ್ಯ ಅಂತ ವಿಶೇಷ ವ್ಯಕ್ತಿ, ವಿಶೇಷ ಶಿಕ್ ಶಿಷ್ಯ ಆಗಿ ಮಾರ್ಪಾಟಾದ. ಇದು ಗುರುವಿನ ಕರುಣೆ, ಗುರುವಿನ ಸೇವಾಯಿಂದ ಸಾಮಾನ್ಯ ಮನುಷ್ಯ ಅಸಾಮಾನ್ಯ ಆಗಬಹುದು ಅನ್ನಾಕ ಉದಾಹರಣೆ. ಕೀರ್ತಿ, ಆಯಸ್ಸು, ಬಲ, ಯಶಸ್ಸು ಇವೆಲ್ಲವನ್ನ ಪಡೆಯೋದು ಹೇಗೆ ಅಂದ್ರೆ ಕೇವಲ ಸೇವಾದಿಂದ ಅಂತ ಹೇಳ್ತಾ ಸೇವೆಯ ಮಹತ್ತನ್ನ ಎಲ್ಲರೂ ಮನಗಂಡಿದ್ದೀರಿ ಅಂತ ತಿಳಿತಾ ಈ ವಾಕ್ಪುಷ್ಪವನ್ನ ಗುರುಗಳ ಪಾದಕ್ಕೆ ಅರ್ಪಿಸುತ್ತಿದ್ದೇನೆ.